ಈ ಜಗತ್ತಲ್ಲಿ ಎರಡನೇ ಸಲಿ ತಾಯಿನ ಕಳ್ಕೊಂಡಿರೋ ನತದೃಷ್ಟ ಮಗು ಯಾರಾದ್ರೂ ಇದ್ರೆ ಅದು ನಾನೇ. ಓ, ಬಿಡಲ್ಲ ಬಿಡಲ್ಲ. ನಿನ್ನ ಎರಡನೇ ಸಾವಿಗೆ ಕಾರಣನಾದ ಆ ಉಪಾಧ್ಯಕ್ಷನ್ನ ಇದೇ ಮಂಚಲ್ಲಿ ಕರೆದು ಆ ರಕ್ತನ ಕಾವೇರಿ ನೀರಲ್ಲಿ ಚೆಲ್ಲಿ, ಆ ರಕ್ತದಲ್ಲಿ ನಾನು ಸ್ವಿಮ್ಮಿಂಗ್ ಮಾಡ್ಲಿಲ್ಲ. ಆ ಇದು ನನ್ನ ಶಾಪ.
ದಚ್ಚುನ
ದಚ್ಚು ಹೋಗ್ ಚಚ್ಚು. ಯಾಕೆ?
ಅದನ್ ಮಾತ್ರ ಕೇಳ್ಬೇಡ.
ಮುಂದಿನ ವಾರ ನನ್ ಬರ್ತ್ಡೇ, ಆಗ ನಂಗೆ ಹದಿನೆಂಟು ತುಂಬುತ್ತೆ. ಹೀರೋ ಹೀರೋ, ನನ್ ಬರ್ತ್ಡೇನ ಎಲ್ಲಿ ಸೆಲೆಬ್ರೇಟ್ ಮಾಡ್ತೀಯಾ?
ಬಾತ್ರೂಮ್ ಬಾತ್ರೂಮ್ ಹೋಗಿ ಬರ್ತೀನಿ.
ಹಾ? ಹ್ಮ್.
ಕೆಲವು ಸಲ ಆಚೆ ಅಲ್ವಾ? ಹ್ಮ್.
ನೀನ್ ನೋಡಕ್ಕೆ ಶಾರುಖ್ ಖಾನ್ ಇದ್ದಂಗಿದೀಯ ಅಂದಾಗ್ಲೇ ಅರ್ಥ ಮಾಡ್ಕೋಬೇಕಿತ್ತು, ಇದು ದೊಡ್ಡ ಚೈನ್ ಮುದಾವೆ ಅಂತ. ಅನ್ಯಾಯವಾಗಿ ವಿಷಯ ಪೊಲೀಸರು.
ಅವ್ರು ಹೀರೋ ಅಂತ ಅಂದ್ಬಿಟ್ಟು ಇದು ಫಸ್ಟ್ ಸಿನಿಮಾ ಅಂತ ಹೇಳ್ತಾರೆ, ಬಟ್ ಆ್ಯಕ್ಚುಲಿ ನೂರು ಇನ್ನೂರು ಸಿನಿಮಾ ಆಯ್ತಲ್ಲ ಚಿಕ್ಕು, ಇನ್ನೂರು ಪ್ಲಸ್ ಸೀನಿಯರ್ ಮೋಸ್ಟ್ ಆರ್ಟಿಸ್ಟ್ ಅವರು. ಸೊ ನಾವೆಲ್ಲ ಆ್ಯಕ್ಚುಲಿ ಚಿಕ್ಕಣ್ಣ ಸರ್ ಅವರೇ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆಮೇಲೆ ಒಂದೇನಂದ್ರೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಆಮೇಲೆ ಎಲ್ಲೂ ಬೋರ್ ಆಗದಿರಂಗೆ ಈ ಒಂದು ಎರಡೂ ಕಾಲು ಗಂಟೆ, ಎರಡೂವರೆ ಗಂಟೆ ಆಲ್ಮೋಸ್ಟ್ ಆಲ್. ಸೊ ತುಂಬ ಒಳ್ಳೆ ಎಂಟರ್ಟೈನ್ ಸಿನಿಮಾ. ಆಮೇಲೆ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ sir. Very well managed actually. Script ಆಗಲಿ ಇನ್ನೊಂದಾಗಲಿ, ಚಿಕ್ಕಣ್ಣಂದು ಆ್ಯಕ್ಚುಲಿ ಎಲ್ಲೂ ಬಿಟ್ಕೊಡದೆ. ಆಲ್ the best Dharmanna, ನಿಮ್ಮದು ಅಷ್ಟೇ ಆಲ್ the best. ಎಲ್ರಿಗೂ ಒಳ್ಳೇದಾಗಲಿ ಇಡೀ.